ಕೆಂಪು ಗುಹೆ.
ಓ, ನಾವು ಕೆಂಪು ಗುಹೆಗೆ ಹೋಗ್ತೀವಂತ ರಿಟರ್ನ್ ಬಂದ್ವಲ್ಲ, ಅದಕ್ಕೆ ನಮ್ಮನ್ನ ಸಾಯ್ಸಕ್ ಬಂದಿದ್ದೀರಾ?
<laughs> ಪರವಾಗಿಲ್ಲ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡೆ ನೀನು.
ನನ್ಗೆ ಈ ಹಳದಿ ಕಲರ್ ಹೇರ್ ಇದೆಯಲ್ಲ, ಅವಳೇ ಬೇಕು.
ಅಮ್ಮ, ಆ ಪಂಪ್ಕಿನ್ ತರ ತಲೆ ಇದೆಯಲ್ಲಮ್ಮ, ಸೋಡಾ ಬುಡ್ಡಿ, ಅವಳು ನನಗ್ ಬೇಕು. ಉಳ್ದಿರೋದು ಇವಳು. ಇವಳು ನನ್ನ ಕಲರ್ ತರನೇ ಡ್ರೆಸ್ ಹಾಕೊಂಡಿದ್ದಾಳೆ, ಇವಳು ನನಗೆ.
ಯಾಕೆ ಒಬ್ಬೊಬ್ರು ನಮ್ಮನ್ನ ತಗೊಳ್ತಾ ಇದ್ದೀರಾ? ನಮ್ಮೊಟ್ಟಿಗೆ ಆಟ ಆಡ್ತೀರಾ?
ನಿಮ್ಮನ್ನ ಆಟ ಆಡಕ್ಕಲ್ಲ, ನಿಮ್ ಜೀವನ ತೆಗೆದು ನಿಮ್ ರಕ್ತನ ಕುಡಿಯಕ್ಕೆ.
ಅಯ್ಯಯ್ಯೋ, ನಮ್ಮನ್ನೇನು ಮಾಡ್ಬೇಡಿ, ನಾವು ಕೆಂಪು ಗುಹೆಗೆ ಹೋಗ್ತೀವಿ.
ಅಚ್ಚು, ತುಂಬಾ ಕಾಲೆಲ್ಲ ನೋವ್ತಾ ಇದೆ.
ಹಂಗೆ ಬಾ ಲಿಲ್ಲಿ, ಇನ್ನೇನ್ ಸ್ವಲ್ಪ ದೂರನೇ ಆ ನದಿ ಬಂದ್ಬಿಡ್ತು ನೋಡು.
ಹೋ ಮೈ ಗಾಡ್, ಅಚ್ಚು, ಎಷ್ಟು ದೊಡ್ಡ ಹಿಲ್ಲಲ್ಲ.
ಹೌದು ಜೂಲಿ, ಅಲ್ಲಿಂದ ನೋಡುವಾಗ ಅಷ್ಟೇನ್ ಕಾಣಿಸ್ಲಿಲ್ಲ, ಈಗ ಹತ್ರ ಬರುವಾಗ್ಲೇನೆ ಗೊತ್ತಾಗ್ತದೆ ಎಷ್ಟು ದೊಡ್ಡದಿದೆ ಅಲ್ಲ. ಇದನ್ನ ನಾವ್ ಹೆಂಗ್ ಹೋಗಿ ತಲುಪ್ತೀವಿ?
ಅಚ್ಚು.
ಏನ್ ಲಿಲ್ಲಿ?
ಅಲ್ಲ, ನೀನ್ ಹೇಳ್ದಲ್ಲ ಅಜ್ಜಿ ಹೇಳಿದ್ರು ಅಂತ, ಈ ಕೆಂಪು ಗುಹೆಗೆ ಹೋಗೋ ದಾರಿಯಲ್ಲಿ ವಿಚಿತ್ರವಾದ ರೂಪ ಎಲ್ಲ ಬರತ್ತೆ ಅಂತ. ಯಾರು ಬರ್ಲಿಲ್ಲ?
ಯಾರು ಬರ್ಲಿಲ್ಲ ಅಂದ್ರೆ ತುಂಬಾ ಸಂತೋಷ ತಾನೆ. ಸುಮ್ನೆ ಬಾ ಹೋಗೋಣ. ಯಾಕೆ ಆ ವಿಚಿತ್ರ ರೂಪನ ನೀನ್ ನೋಡ್ಬೇಕಂತ ಆಸೆ ಪಡ್ತಾ ಇದೀಯಾ?
ಇಲ್ಲಪ್ಪ, ನಾನ್ ಕೇಳಿದ್ದು.
ಮತ್ತೆ ಸುಮ್ನೆ ಬಾ. ಏ ಲಿಲ್ಲಿ, ಅಲ್ಲಿಂದ ನೋಡುವಾಗ ಎಷ್ಟು ದೊಡ್ಡ ನದಿ ತರ ಇತ್ತಲ್ಲ, ಇಲ್ಲಿ ನೋಡು ಇಷ್ಟೇ ಇಷ್ಟಿದೆ. ಈ ಕಲ್ ಮೇಲೆ ಕಾಲಿಟ್ಟು ಆಚೆ ಹೋದ್ರೇನೆ ಆಯ್ತು.
ಹೌದಚ್ಚು, ಆದ್ರೆ ಇಲ್ಲಿ ಮಾತ್ರ ಸ್ವಲ್ಪ ಸಣ್ಣದಿದೆ, ಆ ಕಡೆ ಹೋಗ್ಬೋದು. ಅಲ್ಲಿ ನೋಡಲ್ಲಿ ಎಷ್ಟು ದೊಡ್ಡದಿದೆ ಅಂತ.
ಎಲ್ಲಿ?
ಅಲ್ಲಿ ನೋಡು.
ಹೇ ಲಿಲ್ಲಿ, ಹೌದು, ನಾವು ಕರೆಕ್ಟ್ ಆಗಿ ಈ ಕಡೆ ಬಂದ್ಬಿಟ್ವಿ. ಆ ಕಡೆ ಏನಾದ್ರೂ ಹೋಗಿದ್ವಿ ಅಂದ್ರೆ ಅಷ್ಟೇ, ಅಳ್ತಾ ಕೂತ್ಕೋಬೇಕಾಗಿತ್ತು.
ಹೌದಚ್ಚು, ಸರಿ ನಡಿ, ಆಚೆ ಹೋಗ್ಬಿಡೋಣ.
ಇಲ್ಲಿಂದ ಆ ಕಡೆ ಜಂಪ್ ಮಾಡ್ಬಿಡೋಣ.
ಆಯ್ತಚ್ಚು, ನಿಧಾನ ಹುಷಾರಾಗಿ ಜಂಪ್ ಮಾಡು.
ಅಪ್ಪ ಲಿಲ್ಲಿ, ನೀನು ಬಾ, ಅದೇ ತರ ಜಂಪ್ ಮಾಡು.
ಆಯ್ತಚ್ಚು. ಅಮ್ಮ, ಹಿಂಗ ಜಂಪ್ ಮಾಡ್ಬಿಟ್ವಿ ಅಲ್ಲ?
ಹೌದು ಲಿಲ್ಲಿ.
ಏ ಜೂಲಿ, ನೀನು ಅದೇ ತರ ಜಂಪ್ ಮಾಡಿ ಬಾ. ಏನ್ ಅಲ್ಲೇ ನಿಂತ್ಕೊಂಡಿದ್ಯಾ? ಮೈ ಗಾಡ್, ಇಬ್ರು ಹೆಂಗ ಜಂಪ್ ಮಾಡಿ ಹೋಗ್ಬಿಟ್ರಿ. ನಾನು ಹೆಂಗೆ ಜಂಪ್ ಮಾಡ್ಲಿ? ನನ್ಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ಗೊತ್ತಾ? ಪ್ಲೀಸ್, ನನ್ನ ಹೆಂಗಾದ್ರೂ ಆಚೆ ಕರ್ಕೊಂಡು
ಏ ಗೂಬೆ, ಜೂಲಿ, ಅದೆಲ್ಲ ಏನಾಗಲ್ಲ. ಅಲ್ಲಿಂದ ಒಂದೇ ಜಂಪ್, ಈ ಕಡೆ ಬಂದ್ಬಿಡ್ತೀಯ ನೀನು. ಬಾ, ಯಾಕೆ ಹೆದರ್ಕೊಳ್ತೀಯ? ನಾವಿದ್ದೀವಿ.
ನೋ ಅಚ್ಚು, ನಂಗೆ ಜಂಪಿಂಗ್ ಅಲ್ಲ ಅಂದ್ರೆ ತುಂಬಾ ಹೆದರಿಕೆ ಗೊತ್ತಾ? ಏ ಜೂಲಿ, ನೀನ್ ಇಲ್ಲಿ ಬಂದು ನಿತ್ಕೋ ಫಸ್ಟ್, ಆ ತುದಿಯಲ್ಲಿ ನಿತ್ಕೋ. ಎಲ್ಲಿ? ಇಲ್ಲ, ಹೌದು, ಅಲ್ಲೇ ಕರೆಕ್ಟಾಗಿ ನಿತ್ಕೋ. ಶಾಕಾ?
ಹ್ಞೂ ಸಾಕು, ಅಲ್ಲೇ ನಿತ್ಕೋ. ಜಂಪ್ ಮಾಡೀಗ.
ನೋ ಅಚ್ಚು, ನಂಗೆ ಹೆದರಿಕೆ ಆಗ್ತಾ ಇದೆ, ನಂಗೆ ಆಗಲ್ಲ.
ಆಗಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ, ನೀರಲ್ಲೇ ಇಳಿದು ನಡ್ಕೊಂಬ.
ಹೇ ಡೊಮಿ, ನಾನ್ ನೀರಲ್ಲಿ ಇಳಿದು ನಡ್ಕೊಂಬಂದ್ರೆ ನನ್ ಡ್ರೆಸ್ ಎಲ್ಲ ಒದ್ದೆ ಆಗಲ್ವಾ? ಆಮೇಲೆ ನನ್ಗೆ ಶೀತ ಆಗ್ಬಿಡುತ್ತೆ ಗೊತ್ತಾ?
ಹಂಗಂದ್ರೆ ಬಾಯಿ ಮುಚ್ಕೊಂಡು ಜಂಪ್ ಮಾಡು. ಏ ಲಿಲ್ಲಿ, ಇವಳು ಇಲ್ಲೇ ಇರ್ಲಿ, ಬಾ ನಾವು ಹೋಗೋಣ.
ಮೈ ಗಾಡ್, ಏ ಅಚ್ಚು, ನೀನೇನು ಫ್ರೆಂಡು? ನೀನ್ ಈ ತರ ಹೇಳ್ತೀಯಾ? ನನ್ಗೊಂದು ಹೆಲ್ಪ್ ಮಾಡಲ್ಲ ನೀನು. ಒಂದ್ ಹೆದರಿಕೆ ಆಗೋಂತ ಹುಡುಗಿಗೆ ಒಂದ್ ಹೆಲ್ಪ್ ಮಾಡಲ್ಲ. ಈ ತರ ಫ್ರೆಂಡ್ಸ್ ಎಲ್ಲ ಯಾಕೆ?
ಹೆಲ್ಪ್ ಮಾಡ್ಬೇಕಾ? ತಡಿ, ಹೆಲ್ಪ್ ಮಾಡ್ತೀನಿ.
ಹೇ ಅಚ್ಚು, ಏನಾಯ್ತು ನಿನ್ಗೆ? ಯಾಕೆ ಹಂಗ್ ನೋಡ್ತಾ ಇದೀಯಾ?
ಹೇ ಜೂಲಿ, ನಿನ್ ಹಿಂದ್ಗಡೆ ಒಂದ್ ಹುಲಿ ಬರ್ತಾ ಇದೆ, ಬೇಗ ಬಾ.
ಹೇ ಅಚ್ಚು, ಎಲ್ಲಿ ಹುಲಿ? ಸುಳ್ಳು ಹೇಳ್ತಾ ಇದ್ಯಾ ನೀನು? ಅವಳು ಸುಳ್ಳು ಹೇಳೋದಿರ್ಲಿ, ಮೊದ್ಲು ಎದ್ದೋ ನಿನ್ ಮೇಲೆ. ಹಾ, ಸಾರಿ ಲಿಲಿ. ಏನ್ ಸಾರಿ ಹೇಳ್ತಾ ಇದ್ಯಾ? ಹಂಗ್ ಬಂದು ಮೇಲೇನೆ ಬೀಳ್ತಾ ಇದ್ಯಾ ಜೂಲಿ? ಆ ಎಲ್ಲದಕ್ಕೂ ಈ ಅಚ್ಚುನೇ ಕಾರಣ.
ಏನ್ ಅಚ್ಚುನೇ ಕಾರಣ? ನಾನಂತೂ ಆತರ ಸುಳ್ಳು ಹೇಳಲಿಲ್ಲ ಅಂದ್ರೆ ನೀನ್ ಇನ್ನೂ ಆಚೆನೆ ನಿಂತ್ಕೊಳ್ತಾ ಇದ್ದೆ ಗೊತ್ತಾ? ಅದಕ್ಕೆ ನಾನು ಸುಳ್ಳು ಹೇಳಿದ್ದು ಹುಲಿ ಬರ್ತಾ ಇದೆ ಅಂತ. ಅದಕ್ಕೆ ಹೆದರ್ಕೊಂಡು ನೀನ್ ಜಂಪ್ ಮಾಡ್ದಲ್ಲ ಈಗ.
ಓ, ಕರೆಕ್ಟ್ ಆಗಿ ಐಡಿಯಾ ಮಾಡಿದ್ಯಾ ಅಚ್ಚು.
ಸರಿ ಸರಿ, ಬನ್ನಿ ಹೋಗೋಣ. ಯಪ್ಪ, ಎಷ್ಟು ಎತ್ತರ ಇದೆ.
ಓ ಮೈ ಗಾಡ್, ಅಚ್ಚು, ಈ ಕಾಡೊಳಗಿಂದ ಹೋಗ್ಬೇಕಾ ಅಂತ ಅಲ್ಲ?
ಹೌದು ಲಿಲ್ಲಿ, ಬಾ ಹೋಗೋಣ.
ಏ ಅಚ್ಚು, ಈ ಕಾಡ್ ನೋಡಿದ್ರೇನೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ.
ಏನಾಗಲ್ಲ, ಹಂಗೆ ಹೋಗ್ ಲಿಲ್ಲಿ. ಏ ಲಿಲ್ಲಿ, ನೋಡು ಕಾಡ್ ಹೆಂಗಿದೆ ಅಂತ.
ಹೇ ಅಚ್ಚು, ಇದಕ್ಕೆ ಹಿಂಗ್ ಹೇಳ್ತಾ ಇದ್ಯಾ? ಗೋವಾ ಕಾಡಿದ್ಯಲ್ಲ, ಅಷ್ಟು ದೊಡ್ಡ ಕಾಡಲ್ಲಿ ನಾವಿದ್ದು ಬಂದಿಲ್ವಾ? ಯಾಕೆ ಈ ಕಾಡಿಗೆ ಹಿಂಗ್ ಮಾಡ್ತಾ ಇದೀಯಾ?
ಅದು ಗೋವಾ ಕಾಡು, ಇದು ಕಾಡ? ಇದೊಂದು ಮಂತ್ರವಾದಿ ಕಾಡು ಗೊತ್ತಾ? ಇದ್ ನೋಡಕ್ಕೆ ಒಂಥರ ಡಿಫ್ರೆಂಟ್ ಆಗಿಲ್ವಾ?
ಹೌದು, ನೀ ಹೇಳೋದು ಸರಿನೇ. ಅಚ್ಚು, ಅದೇನದು ಈ ಕಾಡ್ ಒಳಗಡೆ ಎಲ್ಲ ಬಂದ್ರೆ ಒಂಥರ ಸೌಂಡ್ ಕೇಳತ್ತೆ.
ಗುಬೆ.
ಹೇ you ಅಚ್ಚು, ಯಾಕೆ ಗೂಬೆ ಅಂತ ಹೇಳ್ತೀಯಾ?
ನಾನು ನಿನಗೆ ಹೇಳಿಲ್ಲ, ಅದೇನ್ ಸೌಂಡ್ ಅಂತ ಕೇಳ್ದಲ್ಲ, ಅದಕ್ಕೆ ಹೇಳ್ತಾ ಇರೋದು. ಅದ್ ಕೂಗೋದು ಗೂಬೆ.
ಹೋ ಹೌದಾ, ಸಾರಿ. ಹೌದು, ಗೂಬೆಗೆ ಇಂಗ್ಲಿಷಲ್ಲಿ ಏನ್ ಹೇಳ್ತಾರೆ?
ಅದೆಲ್ಲ ಯಾರಿಗ್ ಗೊತ್ತು? ಇಂಗ್ಲಿಷ್ ಅಲ್ಲೆಲ್ಲ ನನಗೆ ಗೊತ್ತಿಲ್ಲ, ಕನ್ನಡದಲ್ಲಿ ಮಾತ್ರ ಗೊತ್ತು. ಅದಕ್ಕೆ ಗೂಬೆ ಅಂತ ಹೇಳ್ತಾರೆ.
ಏ ಜೂಲಿ, what Lily, ಇಂಗ್ಲಿಷಲ್ಲಿ ಔಲ್ ಅಂತ ಹೇಳ್ತಾರೆ. ಓ ಔಲಾ, ಗೊತ್ತಾಯ್ತು, ಅವಳಿಗೆ ಗೂಬೆ ಅಂತ ಹೇಳ್ತಾರಾ? ಅಚ್ಚು, ಈ ಸೌಂಡ್ ಏನು?
ಇದ್ಯಾವ್ದಾದ್ರೂ ಕೀಟ ಸೌಂಡ್ ಇರ್ಬೇಕು.
ಕೀಟ ಅಂತ ಹೇಳಿದ್ರೆ?
ನಿನಗೇನಿಲ್ಲಿ ಕ್ಲಾಸ್ ಮಾಡ್ತಾ ಇದ್ದೀನ ನಾನು?
ಹೇ ಜೂಲಿ, ಕೀಟ ಅಂತ ಹೇಳಿದ್ರೆ ಇನ್ಸೆಕ್ಟ್. ಓಕೆ.
ಇನ್ನೊಂದ್ಸಲ ಏನಾದ್ರೂ ಪ್ರಶ್ನೆ ಮಾಡಿದೆ ಅಂದ್ರೆ ಒಂದೇ ಪಂಚು. ಜೂಲಿ, ಲಿಲ್ಲಿ, ಇದೇನ್ ಸೌಂಡು?
ಅಚ್ಚು, ಏನ್ ಸೌಂಡ್ ಆಗಿದ್ರೆ ನಮ್ಗೆ ಯಾಕೆ? ಮೊದ್ಲು ಇಲ್ಲಿಂದ ಹೋಗೋಣ ಬಾ. ಅಚ್ಚು, ಏನಲ್ಲ ಸೌಂಡು? ಯಪ್ಪ, ನನ್ಗಂತೂ ತುಂಬಾ ಹೆದರಿಕೆ ಆಗ್ಬಿಡ್ತು.
ಹೌದು ಲಿಲ್ಲಿ, ನಾವು ಸೌಂಡ್ ಬಗ್ಗೆ ಮಾತಾಡ್ತಾ ಇದ್ವಲ್ಲ, ಹಂಗಾಗಿ ಯಾವ್ದೋ ಒಂದು ಏನೋ ಕೇಳಿಸ್ಕೊಂಡ್ಬಿಟ್ಟು ಆ ತರ ಸೌಂಡ್ ಮಾಡಿರ್ಬೇಕು, ನನ್ಗೆ ಹಂಗೆ ಅನ್ಸುತ್ತೆ.
ಇರ್ಬೋದಚ್ಚು, ಹುಷಾರಾಗೇ ಬರ್ಬೇಕು, ನಾವ್ ಯಾವ್ದು ಜಾಸ್ತಿ ಮಾತಾಡ್ಕೊಳ್ಳೋದು ಬೇಡ. ಅಚ್ಚು, ಯಾರೋ ತುಂಬಾ ಅಳ್ತಾ ಇದ್ದಾರೆ, ನಿನಗೆ ಸೌಂಡ್ ಕೇಳ್ತಾ ಇದೆಯಾ?
ಹೌದು, ಯಾರೋ ಅಳಂಗಿ ಸೌಂಡ್ ಕೇಳ್ತಾ ಇದೆ. ಸುಮ್ನೆ ಬಾ ಜೂಲಿ, ಯಾರು ಅಳ್ತಾ ಇದ್ರೆ ನಮ್ಗೇನು?
ಓಕೆ. Oh my god, ಹೇ ಅಚ್ಚು, ಅಲ್ಲಿ ಯಾರೋ ಕುತ್ಕೊಂಡಿದ್ದಾರೆ ನೋಡು.
ಹೌದು ಜೂಲಿ, ಅಲ್ಲಿ ಯಾರೋ ಕುತ್ಕೊಂಡಿದ್ದಾರೆ, ನನ್ಗನ್ಸತ್ತೆ ಅವರೇ ಅಳ್ತಾ ಇರೋದು ಅಂತ. ಬಾ ಹೋಗಿ ಏನಂತ ನೋಡೋಣ, ಪಾಪ.
ಓಕೆ.
ಆಯ್ತಚ್ಚು.
Oh my god, ಹೇ ಅಚ್ಚು, ಇದು ಅದು ತಾನೇ?
ಹೌದು ಲಿಲ್ಲಿ, ಇದು ಅದೇ, ಇದು ಅದು ಅಂತ ಅಲ್ಲಿಂದನೇ ಗೊತ್ತಾಗಿತ್ತು ಅಂದ್ರೆ ಹಂಗೆ ಎಸ್ಕೇಪ್ ಆಗ್ಬೋದಾಗಿತ್ತು. ಈಗ ಇಲ್ವರ್ಗೂ ಬಂದ್ಬಿಟ್ವಿ.
ಏ ಅಚ್ಚು,
ಏನ್ ಲಿಲ್ಲಿ?
ಅಜ್ಜಿ ಹೇಳಿದ್ರಂತ ಹೇಳ್ದಲ್ಲ, ಹೋಗೋ ದಾರಿಯಲ್ಲಿ ವಿಚಿತ್ರವಾಗಿರೋಂಥ ರೂಪ ಎಲ್ಲ ಬರತ್ತೆ ಅಂತ. ಒಂದ್ ವೇಳೆ ಅದೇನಾ ಇದು?
ಯಾರಿಗ್ ಗೊತ್ತು ಲಿಲ್ಲಿ, ನಾನೇನಾದ್ರೂ ಇದಕ್ಕೂ ಮುಂಚೆ ಹಿಂದೆ ಮುಂದೆ ಇಲ್ಲಿ ಬಂದಿದ್ದೀನ? ಇದೇ ಫಸ್ಟ್ ಟೈಮ್, ನನ್ಗೇನು ಗೊತ್ತಿಲ್ಲ. ಹಂಗೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ಬಾ ಲಿಲ್ಲಿ.
ಆಯ್ತಚ್ಚು.
ಏಯ್, ಒಬ್ಳು ಇಲ್ಲಿ ಕುತ್ಕೊಂಡು ಅಳ್ತಾ ಇದ್ದಾಳೆ ಅಂತಾನೂ ಇಲ್ದೆ ಹಂಗೆ ಜಾಗನ ಕಳ್ಚ್ಕೊಳ್ತಾ ಇದ್ದೀರಾ?
ಅಯ್ಯಯ್ಯೋ, ಅಜ್ಜಿ ಹೇಳಿದ್ದು ವಿಚಿತ್ರವಾಗಿರಂತ ರೂಪ ಬರತ್ತೆ, ಅದೇನಾದ್ರೂ ಕೇಳೋಂತ ಪ್ರಶ್ನೆಗೆ ಕರೆಕ್ಟಾಗಿ ಆನ್ಸರ್ ಮಾಡ್ಬಿಟ್ರೆ ನಮ್ಮನ್ನ ನಾಶ ಮಾಡ್ಬಿಡತ್ತೆ ಅಂತ ಹೇಳಿದ್ರು. ಆದ್ರೆ ಇದು ನೋಡೋದಕ್ಕೆ ವಿಚಿತ್ರವಾಗೇ ಇಲ್ಲ, ಒಂದ್ ಪ್ರೇತಾತ್ಮ ತರ ಕಾಣ್ತಾ ಇದೆ. ಈಗ ಒಂದ್ ಪ್ರಶ್ನೆ ಕೇಳ್ತಾ ಇದೆ, ಇದಕ್ ನಾನು ಹೆಂಗ್ ಉತ್ತರ ಕೊಡೋದಂತಾನೆ ಗೊತ್ತಾಗ್ತಾ ಇಲ್ಲಲ್ಲಪ್ಪ. ಯಾಕ್ ನಾವು ಕರೆಕ್ಟಾಗಿ ಉತ್ತರ ಕೊಡ್ಬೇಕು, ಆಪೋಸಿಟ್ ಆಗಿ ಉತ್ತರ ಕೊಡೋಣ, ಹೌದಲ್ಲ ಜೂಲಿ?
ಎಶ್ ಅಚ್ಚು, ಕರೆಕ್ಟ್ ಆಗಿ ಆನ್ಸರ್ ಮಾಡಬೇಡ.
ಏನ್ ಮಾಡ್ತಾ ಇದ್ದೀರಾ? ನಾನಿಲ್ಲಿ ಅಳ್ತಾ ಇರೋದ್ ನೋಡ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದೀರಾ?
ಅಕ್ಕ, ನೀವು ನಗ್ನಗ್ತಾ ಇದ್ರ, ಹಂಗಾಗಿ ಸುಮ್ನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡ್ಬಿಟ್ವಾ, ಅದೇ ಹೋಗ್ತಾ ಇದೀವಿ.
ನಾನಿಲ್ಲಿ ಅಳ್ತಾ ಇದ್ದೀನಿ, ನನ್ನನ್ನು ನೋಡಿ ನಗಾಡ್ತೀಯ ಅಂತ ಹೇಳ್ತೀಯಾ?
ಅಯ್ಯಯ್ಯೋ,
ಈ ಮೂರ್ ಜನಕ್ಕೆ ಏನಾಯ್ತು? ಯಾವಾಗ ನೋಡಿದ್ರೂ ಒಂಥರ ಇದಾರೆ. ಹೌದು ಅನು, ನಾನು ಕೇಳೋಣ ಅಂತ ಇದ್ದೆ, ಈ ಮೂರ್ ಜನ ಯಾಕೆ ಫೆವಿಕಾಲ್ ಹಾಕ್ದಂಗೆ ಅಂಟ್ಕೊಂಡೇ ಇದ್ದಾರೆ ಯಾವಾಗ ನೋಡಿದ್ರೇನು? ಯಾರಿಗ್ ಗೊತ್ತು ಏನಾಯ್ತು? ಏ ಅಚ್ಚು, ಏನ್ ಮಾಡ್ತಾ ಇದ್ದೀರಾ ನೀವು?
ಏನೂ ಇಲ್ಲ.
ಏ ಜೂಲಿ, ಯಾಕ್ ಜೂಲಿ ಏನಾಯ್ತು, ಸೈಲೆಂಟ್ ಆಗಿದ್ದೀರಾ?
ಏನೂ ಇಲ್ಲ.
ಏ ಅನು, ಇವ್ರಿಗೇನ್ ತಿಕ್ಲಾ, ಏನ್ ಈ ತರ ಮಾಡ್ತಾ ಇದಾರೆ ಇವರು? ಹೌದು ಕಣೆ ಚುಮ್ಮಿ, ಏನಂತಾನೆ ಗೊತ್ತಿಲ್ಲ, ಏನೋ ಒಂಥರ ಇದಾರಲ್ಲ ನೋಡಕ್ಕೆ. ಹೌದು, ನನ್ಗನ್ಸತ್ತೆ ಮೂರ್ ಜನ ಜಗಳ ಮಾಡ್ಕೊಂಡಿದಾರಾ ಅಂತ. ಇರ್ಬೋದು ಇರ್ಬೋದು, ಹೇಳಕ್ಕಾಗಲ್ಲ. ಆದ್ರೆ ಅಚ್ಚು ಸೈಲೆಂಟ್ ಆಗಿರೋದ್ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತದೆ ಗೊತ್ತಾ? ಹೌದಲ್ವಾ, ಇವಳು ಸೈಲೆಂಟ್ ಆಗಿ ಇದ್ದಿದ್ದೆ ನಾನು ಒಂದ್ಸಲನೂ ನೋಡ್ಲಿಲ್ಲ. ಲಿಲಿ, ಏನಾಯ್ತು ನಿಮ್ಗೆ, ಯಾಕೊಂಥರ ಇದ್ದೀರಾ? ಏನೂ ಆಗ್ಲಿಲ್ಲ. ಏ ಯಾಕೆ ಈ ತರ ಮಾತಾಡ್ತೀರಾ ತಿಕ್ಕಲ್ ತರ? ಕರೆಕ್ಟ್ ಆಗಿ ಮಾತಾಡಿ, ಏನ್ ಕೇಳ್ತೀವೋ ಅದಕ್ಕೆ ಮಾತ್ರ ಆನ್ಸರ್ ಮಾಡ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ, ಯಾಕೆ ಈ ತರ ಸೈಲೆಂಟ್ ಆಗಿದ್ದೀರಾ? ಏನಾದ್ರೂ ಹೇಳಿ. ಅಚ್ಚು, ಏನಾದ್ರೂ ನೀವು ಮೂರ್ ಜನನು ಜಗಳ ಮಾಡ್ಕೊಂಡ್ರಾ? ಏನಂತ ಹೇಳು, ನಾನ್ ನಿಮಗೆ ಸಾಲ್ವ್ ಮಾಡ್ತೀನಿ.
ಇಲ್ಲ, ಜಗಳ ಅಲ್ಲ, ಏನೂ ಮಾಡಿಲ್ಲ.
ಜಗಳ ಮಾಡಿಲ್ಲ ಸರಿ, ಮತ್ತೆ ಯಾಕೆ ಹಿಂಗಿದ್ದೀರಾ ಹೇಳಚ್ಚು?
ಅದೇ ಹೇಳಿದ್ನಲ್ಲ, ಜಗಳ ಅಲ್ಲ ಮಾಡಿಲ್ಲ, ಸುಮ್ಮನೆ ಇದೀವಿ.
ಹಂಗಂದ್ರೆ ಯಾಕೆ ನೀವು ಮೂರ್ ಜನನು ಈ ತರ ಇದ್ದೀರಾ? ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀರಾ?
ಸುಮ್ಮನೆ ನಿಂತ್ಕೊಂಡಿದೀವಿ.
ಇನ್ನು ನಿಮ್ಮ ಹತ್ರ ಮಾತಾಡಿದ್ರೆ ನಮಗೆ ಮೆಂಟಲ್ ಇಟ್ಕೊಳ್ಳುತ್ತೆ. ಬಾ ಚುಮ್ಮಿ, ಹೋಗೋಣ.
ಹರೇ, ನೀವು ಮೂರು ಜನ ಇಲ್ಲಿದ್ದೀರಾ? ನಿಮ್ಗೆ ಹುಡ್ಕೊಂಡು ನನ್ಗೆ ಎಷ್ಟು ಸುಸ್ತಾಯ್ತಿ ಗೊತ್ತಾ? ಹೇ ಲಿಲಿ, ಏನಾದ್ರೂ ಆಟ ಆಡೋಣ? ಯಾಕೆ ನೀವು ಇಲ್ಲಿ ನಿಂತ್ಕೊಂಡಿದ್ದೀರಾ? ಸುಮ್ಮನೆ ನಿಂತ್ಕೊಂಡಿದೀವಿ, ಆಟ ಆಡಕ್ಕೆ ಇಷ್ಟ ಇಲ್ಲ. ಹರೇ ಲಿಲಿ, ಯಾಕೆ ಹಿಂಗೆ ಹೇಳ್ತೀಯಾ? ಬಾ, ಏನಾದ್ರೂ ಆಟ ಆಡೋಣ. ಅಚ್ಚು, ಆಟ ಆಡೋಣ? ಇಲ್ಲ, ಆಟ ಆಡಕ್ಕೆ ಇಷ್ಟ ಇಲ್ಲ. ಹರೇ, ಏನು ಹಿಂಗೆ ಹೇಳ್ತೀರಾ ಇಬ್ರು? ಹೇ ಜೂಲಿ, ನಿಂದಕ್ಕೆ ಬರತ್ತೆ ಆಟ ಆಡಕ್ಕೆ? ಇಲ್ಲ, ನಾನು ಬರಲ್ಲ. ಹರೇ, ಏನು ಮೂರು ಜನ ಒಂದೇ ತರ ಹೇಳ್ತಾ ಇದ್ದೀರಾ? ನಿಮ್ದಕ್ಕೆ ಏನಾದ್ರೂ ಮೆಂಟಲ್ ಆಗಿತ್ತೆ? ಹಾ, ಏನು ಪ್ಲಾನ್ಗೆ ಮಾಡ್ಕೊಂಡಿದ್ದೀರಾ? ನನ್ನ ಹತ್ರ ಮಾತಾಡಲ್ಲ ನೀವು? ಹಾ, ಆಗ್ಲೇ ಇಂದ ನೀವು ಮೂರು ಜನ ಒಟ್ಟಿಗೆ ಇದ್ದೀರಾ, ನನ್ನ ಹತ್ರ ಸೇರೋದೇ ಇಲ್ಲ ನೀವು ಬಂದು. ಹಾ, ಇರಿ ಇಲ್ಲಿ. ನಾನು ಏನಾದ್ರೂ ನಿಮ್ಗೆ ಡಿಸ್ಟರ್ಬ್ಗೆ ಮಾಡಿದ್ದೀನಿ? ನಂದು ಪಾಡಿಗೆ ಇಲ್ಲ ನಾನು. ಅದೇ ಆಟಾಡಕ್ಕೆ ಬಾ ಅಂದ್ರೆ ಬರ್ತಾ ಇಲ್ಲ. ಆ, ನಾನೇನಾದ್ರೂ ತಪ್ಪು ಮಾಡಿದ್ರೆ ಹೇಳಿ, ಅದು ಸಾರಿಗೆ ಕೇಳ್ತೀನಿ. ಯಾಕೆ ನನ್ನ ಹತ್ರ ಮಾತಾಡ್ತಾ ಇಲ್ಲ?
ನೀನು ಏನು ತಪ್ಪು ಮಾಡಿಲ್ಲ, ನಮ್ಗೆ ಆಟ ಆಡಕ್ಕೆ ಇಷ್ಟ ಇಲ್ಲ.
ಬೇಡ ಬಿಡು, ನೀನ್ ಆಟ ಆಡ್ಬೇಡ. ಜೂಲಿ, ನೀನು ಬರಲ್ಲ? ಏ ಲಿಲ್ಲಿಗೆ, ನೀನು ಬರೋದಿಲ್ಲ? ಇಲ್ಲ ಇಲ್ಲ, ನಾನು ಬರಲ್ಲ. ಹಾ, ಗೊತ್ತಾಯ್ತು ಗೊತ್ತಾಯ್ತು, ನಿಮ್ದು ಎಲ್ಲ ಗೊತ್ತಾಯ್ತು ನನ್ಗೆ. ನೀವು ಮೂರು ಜನ ಪ್ಲಾನ್ಗೆ ಮಾಡ್ಕೊಂಡು ನನ್ನ ಹತ್ರ ಮಾತಾಡಬಾರ್ದು ಅಂತ ಫಿಕ್ಸ್ಗೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಬಿಡಿ, ನನ್ನ ಹತ್ರ ಮಾತಾಡಿಗೆ ಬೇಡಿ ನೀವು. ನಂದು ಪಾಡಿಗೆ ನಾನು ಇರ್ತೀನಿ. Good bye. Hi friends, videos ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.